ನಾನು ಯೂಟ್ಯೂಬಲ್ಲಿ Live ಮುಖಾಂತರ ಬಂದಿದ್ದೀನಿ. ಕೆಲವೊಬ್ಬರು ನನಗೆ ಇದಕ್ಕಿಂತ ಮುಂಚೆ ಲೈವಲ್ಲಿ ಈಗ ಬಂದಿದ್ದೆ, ಯಾವುದೋ ಒಂದು ನೆಟ್ವರ್ಕ್ ಇಶ್ಯೂ ಆಗಿರೋದ್ರಿಂದ ನಾನು ಕಟ್ಟಾಯಿತು, ಅದು ಡಿಸ್ಕನೆಕ್ಟ್ ಆಯಿತು, ಮತ್ತೆ ಈಗ ಬಂದಿದ್ದೇನೆ. ಎಲ್ರಿಗೂ ನನ್ನ ಯೂಟ್ಯೂಬ್ ಲೈವ್ಗೆ ಸ್ವಾಗತ. ನಾನು ಈ ದಿನ ಮೊದಲನೇ ದಿನ ಬಂದಿದ್ದೀನಿ ಲೈವಲ್ಲಿ. ಇನ್ಮೇಲೆ ವಾರಕ್ಕೆ ಪ್ರತಿ ಭಾನುವಾರದಂದು ನಾನು Live ಅಂದರೆ ಪ್ರತ್ಯಕ್ಷವಾಗಿ ಬರ್ತೀನಿ. ಯಾರಿಗಾದರೂ ನನ್ನ ಜೊತೆ ಏನಾದರೂ ಮಾತಾಡೋದು ಅಥವಾ ಕೇಳೋದಿದ್ದರೆ ಕೇಳ್ಬೋದು. ಯಾವುದಾದ್ರೂ ಒಂದು ಡೌಟ್ಸ್ ಬಗ್ಗೆ ನೀವು ಅಂದ್ಕೊಂಡಿರ್ಬೋದು, ಒಬ್ಬ ಶಾಲಾ ಟೀಚರು ಶಿಕ್ಷಕ ಅಂದರೆ ಎಲ್ಲ ಜ್ಞಾನ ಇರುತ್ತೆ, ಒಬ್ಬ ಪಂಡಿತ ಅಂತ ಏನೂ ಅಲ್ಲ. ಒಬ್ಬ ಶಾಲಾ ಶಿಕ್ಷಕ ಅಂದರೆ ಆರ್ಡಿನರಿ ಪರ್ಸನ್, ಜಾಸ್ತಿ ಒಂದು ಏನು ಎಲ್ಲ ಗೊತ್ತಿರುತ್ತೆ ಅಂತ ಅಲ್ಲ. ಆದರೆ ನಾನು ಸಮಾಜದಲ್ಲಿ ಕೆಲವೊಂದು ವಿಷಯಗಳನ್ನು ಅಧ್ಯಯನವನ್ನು ಅಧ್ಯಯನವನ್ನು ಮಾಡಿದಾಗ ನನಗೂ ನನ್ನದೇ ಆಗಿರ್ತಕ್ಕಂಥ ಒಂದು ಅನುಭವಗಳನ್ನು ಈ ಸಮಾಜದಲ್ಲಿ ಹಂಚ್ಕೋಬೇಕು, ಈ ಸಮಾಜಕ್ಕೆ ಒಂದು ನನ್ನದೇ ಆಗಿರ್ತಕ್ಕಂಥ ಒಂದು ಕೊಡುಗೆಯನ್ನು ಕೊಡಬೇಕು ಅನ್ನೋ ಒಂದು ಹಂಬಲದಿಂದ ನಾನು ಯೂಟ್ಯೂಬ್ ಚಾನಲನ್ನು ಪ್ರಾರಂಭ ಮಾಡಿದ್ದೇನೆ. ಈಗ ನಾನು ಲೈವಲ್ಲಿ ಬರ್ತಾ ಇದ್ದೀನಿ ಅಂತ ಹೇಳಿದಾಗ ಒಬ್ಬರು ನನಗೂ ಕೂಡ ಕ್ವಶನನ್ನು ಕಮೆಂಟನ್ನು ಮಾಡಿದ್ದಾರೆ. ಏನು ಅಂದರೆ, ಚಂದನ ಅಂತಕ್ಕಂಥ ಇವರು ನನಗೆ ಹಾಯನ ಹೇಳಿದ್ದಾರೆ ಲೈವಲ್ಲಿ. ಹಾಯ್ ಚಂದನ ಅವರೇ. ನೆಕ್ಸ್ಟು ಶಿವಪ್ರಸಾದ್ ಇವರು ಹಾಯನ ಹೇಳ್ತಾ ಇದ್ದಾರೆ. ಹಾಯ್ ಶಿವಪ್ರಸಾದ್ ಹಾಗೂ ರಮೇಶ್ ಇವರು ಕೂಡ ನನಗೆ ಹಾಯನ ಹೇಳಿದ್ದಾರೆ. ಎಲ್ರಿಗೂ ಹಾಯ್. ಇಲ್ಲಿ ನನಗೆ ಒಬ್ಬರು ಕಮೆಂಟ್ ಮೂಲಕ ನನಗೆ ತಿಳಿಸಿದ್ದಾರೆ. ಯಾರು ಚಂದನ ಅವರು ಕಮೆಂಟಲ್ಲಿ ನನಗೆ ಕೇಳಿದ್ದಾರೆ ಕ್ವಶನ್ನು. ಅದೇನು ಅಂದರೆ, ಒಬ್ಬ ಮಹಿಳೆ ತನ್ನ ಜೀವನ ವೃತ್ತಿಗೆ ಸಂಬಂಧಪಟ್ಟಂತೆ, ತನ್ನ ಭವಿಷ್ಯಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಸದೃಢಳಾಗಿ ಇರಬೇಕು, ಎಷ್ಟು ಮುಖ್ಯ ಒಬ್ಬ ಮಹಿಳೆ ಒಂದು ಸದೃಢಳಾಗಿ ಇರಬೇಕಾದ್ರೆ ಮಹಿಳೆಯ ಪಾತ್ರ ಎಷ್ಟು ಮುಖ್ಯ ಅಂತ ಕೇಳಿದ್ದಾರೆ ಯಾರು ಚಂದನ್ ಅವರು.
ಇವರು ಚಂದನ್ ಅವರು ಈ ರೀತಿಯ ಒಂದು ಕ್ವಶನನ್ನು ಕೇಳ್ತಕ್ಕಂಥ ಕೇಳ್ತಾ ಇದ್ದಾರೆ ಅಂದರೆ ಇವರು ಆ್ಯಕ್ಚುಲಿ ಕಾಮನ್ ಥಿಂಕಿಂಗ್ ಪರ್ಸನ್ ಅಲ್ಲ, ಇವರು ಒಂದು ಎಕ್ಸ್ಟ್ರಾಡಿನರಿ. ಅಂದರೆ ಒಬ್ಬ ಮಹಿಳೆ ತನ್ನ ಜೀವನ ವೃತ್ತಿಗೆ ಬೇಕಾಗಿರ್ತಕ್ಕಂಥ ಭವಿಷ್ಯತ್ತಿನ ಬಗ್ಗೆ ಯಾವ ರೀತಿ ಒಂದು ಜವಾಬ್ದಾರಿಯನ್ನು ತಗೊಳ್ಳೋದು ಎಷ್ಟು ಮುಖ್ಯ ಅಂತ ಇವರು ಕೇಳ್ತಾ ಇದ್ದಾರೆ. ನೋಡಿ, ಇವರು ಇವರು ಎಕ್ಸ್ಟ್ರಾಡಿನರಿ ಥಿಂಕಿಂಗ್ ಪರ್ಸನ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇವರು ಸಮಾಜದಲ್ಲಿ ಅಥವಾ ಒಂದು ಕುಟುಂಬದಲ್ಲಿ ಯಾವ ರೀತಿ ಇವರು ಜೀವನವನ್ನು ಎದುರಿಸ್ತಾ ಇದ್ದಾರೆ ಒಂದು ಇವರು ಕೇಳ್ತಕ್ಕಂಥ ಒಂದು ಕ್ವಶನ್ ಮೇಲೆ ಇವರ ಬಗ್ಗೆ ನಾವು ಅರ್ಥವನ್ನು ಮಾಡ್ಕೋಬೋದು. ಇವರು ಎಕ್ಸ್ಟ್ರಾಡಿನರಿ ಥಿಂಕಿಂಗ್ ಪವರ್ ಇರ್ತಕ್ಕಂಥವ್ರು ಅಂತ. ಯಾಕೆಂದರೆ ಇದು ಕಾಮನ್ ಆಗಿ ಆಲೋಚನೆ ಮಾಡ್ತಕ್ಕಂಥ ಹೆಣ್ಮಕ್ಳು, ಸ್ತ್ರೀಯರು ಕೇಳ್ತಕ್ಕಂಥ ಕ್ವಶನ್ ಅಲ್ಲ ಇದು. ಒಂದು ಸಮಾಜದಲ್ಲಿ ಒಂದು ಕುಟುಂಬ ಆಗಿರ್ಬೋದು, ಒಂದು ಸಮಾಜ ಆಗಿರ್ಬೋದು, ಹೊರಗಡೆ ಇನ್ಯಾವುದೋ ಒಂದು ಸಂದರ್ಭವನ್ನೇ ಆಗಿರ್ಬೋದು, ಎದುರಿಸ್ತಕ್ಕಂಥ ಮಹಿಳೆಯರು ಮಾತ್ರ ಇಂಥ ಒಂದು ಪ್ರಶ್ನೆಗಳನ್ನು ಕೇಳೋದು. ಹೌದು, ಇವರು ಒಂದು ಭವಿಷ್ಯತ್ತಿನ ಒಂದು ಜವಾಬ್ದಾರಿಯನ್ನು ಒಂದು ತಗೊಂಡಾಗ ಒಬ್ಬ ಮಹಿಳೆಗೆ ಹೇಗೆ ಒಂದು ಜ್ಞಾನ ಇರಬೇಕು, ಪ್ರತಿ ಒಂದು ವಿಷಯದಲ್ಲಿ ಮಹಿಳೆಯ ಪಾತ್ರ ಈಗ ಎಷ್ಟು ಮುಖ್ಯವಾಗಿದೆ ಅಂದರೆ ಎಲ್ಲ ಕ್ಷೇತ್ರಗಳಲ್ಲಿ ಮಹಿಳೆ ಪುರುಷನಷ್ಟೇ ಸಮಾನಳು, ಸಮಾನರು ಸ್ತ್ರೀಯರು, ಯಾವುದರಲ್ಲಿ ಕಡಿಮೆ ಇಲ್ಲ ಅನ್ನೋದನ್ನು ಸಾಧನೆ ಮಾಡಿದರೆ ಮಾಡ್ತಾ ಇದ್ದಾರೆ ಕೂಡ. ಆದರೆ ಇವರು ಒಂದು ಕ್ವಶನನ್ನು ಈ ರೀತಿ ಕೇಳುವಾಗ ತುಂಬ ಜವಾಬ್ದಾರಿ ಇರ್ತಕ್ಕಂಥ ಒಬ್ಬ ಸ್ತ್ರೀಯರು ಕೇಳ್ತಕ್ಕಂಥ ಪ್ರಶ್ನೆ ಇದು. ಒಂದು ಕುಟುಂಬವನ್ನು, ಸಮಾಜವನ್ನು ಎದುರಿಸಬೇಕಾದ್ರೆ ಮಹಿಳೆಗೆ ಅವರು ಮೈಂಡು ಮತ್ತು ಮನಸ್ಸು ಎರಡು ಸ್ಟೆಬಿಲಿಟಿಯಾಗಿ ಇರಬೇಕು. ಅಂದರೆ ಸದೃಢವಾದ ಒಂದು ಮನಸ್ಸು ನಂದ ಅವರು ಇರಬೇಕು. ಇಂಥ ಒಂದು ಮನಸ್ಸು ಅವರಿಗೆ ಬೇಕು ಅಂದರೆ ತುಂಬ ಪರಿಣಾಮಕಾರಿಯಾಗಿರ್ತಕ್ಕಂಥ ಗುಣಮಟ್ಟದ ಶಿಕ್ಷಣ ಬೇಕು. ಇಂಥ ಒಂದು ಶಿಕ್ಷಣ ಒಂದು ಕುಟುಂಬವನ್ನು ಎದುರಿಸ್ ಎದುರಿಸುವಲ್ಲಿ, ಸಮಾಜವನ್ನು ಎದುರಿಸುವಲ್ಲಿ, ಅವರು ಸಮಾಜದ ಹೊರಗಡೆ ಕೆಲಸ ಮಾಡ್ತಕ್ಕಂಥ ಒಂದು ಕ್ಷೇತ್ರದಲ್ಲಿಯೂ ಸಹ ಅವರಿಗೆ ಗುಣಮಟ್ಟವಾಗಿರ್ತಕ್ಕಂಥ ಸಾಮರ್ಥ್ಯವನ್ನು ಬೇಕು. ಇವತ್ತು ಆಧುನಿಕ ಕಾಲದಲ್ಲಿ ಗಂಡು ಅಂದರೆ ನಾವು ಗಂಡಸರು, ಪುರುಷರು ಮಾಡದೇ ಇರ್ತಕ್ಕಂಥ ಸಾಧನೆ ಒಂದು ಹೆಣ್ಣು ಮಾಡ್ತಾ ಇದೆ, ಮಾಡ್ತಾ ಇದ್ದಾರೆ ಸ್ತ್ರೀಯರು ಅಂದರೆ ಇದಕ್ಕೆ ಕಾರಣ ಈಗ ಆಧುನಿಕ ಕಾಲದಲ್ಲಿ ಎಲ್ರಿಗೂ ಸಹ ಸ್ವತಂತ್ರ ಇದೆ.
ಯಾವ ಕ್ಷೇತ್ರದಲ್ಲಿ ಯಾರು ಯಾವ ರೀತಿಯ ಒಂದು ಹಂಗು ಇಲ್ಲದೆ, ಹೆಣ್ಣು ಆಯಿತು ಗಂಡು ಆಯಿತು, ಸ್ತ್ರೀಯರಾಯಿತು ಪುರುಷರಾಯಿತು, ಹಂಗು ಇಲ್ಲದೆ ಸ್ವತಂತ್ರವಾಗಿ ಬದುಕಬಹುದು. ಈ ಆಧುನಿಕ ಕಾಲದಲ್ಲಿ ಸ್ತ್ರೀಯರು ಅವರು ಸದೃಢವಾಗಿ ಕೂಡ ಬೆಳೀತಾ ಇದ್ದಾರೆ. ಅದಕ್ಕೆಲ್ಲ ನೀವು ನೋಡಿರಬಹುದು. ಸ್ವತಂತ್ರ, ಎಲ್ರಿಗೂ ಸ್ವತಂತ್ರ. ಈಗ ಹೇಗೆ ಅಂತಂದರೆ, ಹೆಣ್ಣು ಕೇವಲ ಕಟ್ಟುಪಾಡುಗಳಿಗೆ ಅಲ್ಲದೆ, ನಿಯಮಬದ್ಧಗಳಿಗೆ ಅಲ್ಲದೆ ಸಮಾಜದಲ್ಲಿ ಸ್ವತಂತ್ರವಾಗಿ ಬದುಕ್ತಾ ಇದ್ದಾಳೆ. ಹೀಗಿರುವಾಗ ಅವರು ಸ್ವತಂತ್ರವಾಗಿ ಬದುಕಬೇಕಾದ್ರೆ, ಸಮಾಜವನ್ನು ಎದುರಿಸಬೇಕಾದ್ರೆ ಹೆಂಗೆ ಸದೃಢರಾಗಿರ್ಬೇಕಂದ್ರೆ ಅವರಿಗೆ ಗುಣಮಟ್ಟದ ಒಂದು ಶಿಕ್ಷಣ ಬೇಕು. ಅಂಥ ಒಂದು ಶಿಕ್ಷಣ ಪಡ್ಕೊಂಡಾಗ ಅವರು ಎಲ್ಲವನ್ನು ಸಹ ಎದುರಿಸಬಹುದು. ಹೌದು, ಇವರು ಕೇಳ್ತಕ್ಕಂಥ ಒಂದು ಕ್ವಶನ್ನು, ಒಬ್ಬ ಜೀವನ ವೃತ್ತಿಗೆ ಸಂಬಂಧಪಟ್ಟಂತೆ ಒಬ್ಬ ಮಹಿಳೆಗೆ ಇರ್ತಕ್ಕಂಥ ಒಂದು ಜವಾಬ್ದಾರಿತನ ಇರ್ತಕ್ಕಂಥ ಮಹಿ ಮಹಿಳೆಯರು ಈ ಪ್ರಶ್ನೆಯನ್ನು ಕೇಳ್ತಾರೆ. ಇವರು ಆರ್ಡಿನರಿ ಪರ್ಸನ್ ಅಲ್ಲ ಅಂತಲೇ ಹೇಳ್ಬೋದು. ಆದರೆ ಇವರು ಅಂಥ ಸಮಸ್ಯೆಯನ್ನು, ಜವಾಬ್ದಾರಿಯನ್ನು ಇವರು ಎದುರಿಸ್ತಾ ಇದ್ದಾರೆ. ಇವರು ಇವರಿಗೆ ನನ್ನ ಗುಡ್ ಲಕ್ ಅನ್ನು ಹೇಳ್ತಾ, ಚೆನ್ನಾಗಿ ನೀವು ಸದೃಢವಾಗಿ ಬೆಳೀರಿ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ನನಗೆ ಹಲವಾರು ಜನ ಕಮೆಂಟನ್ನು ಹಾಕಿದ್ದಾರೆ ನನ್ನ ಒಂದು ವಿಡಿಯೋಗಳ ಕೆಳಗೆ. ಏನು ಅದು ಕಮೆಂಟುಗಳು ಅಂದರೆ, ನಾನು ವಿಡಿಯೋದಲ್ಲಿ ಸಾಕಷ್ಟು ಹೇಳಿದ್ದೇನೆ, ಮನುಷ್ಯನಿಗೆ ಹಣ ಮುಖ್ಯ ಅಲ್ಲ, ಮನುಷ್ಯನೇ ಮುಖ್ಯ. ಕೆಲವರು ಕಮೆಂಟ್ಗಳನ್ನು ಹಾಕ್ತಾನೇ ಇದ್ದಾರೆ, ಇಲ್ಲ ಮನುಷ್ಯನಿಗೆ ಹಣ ತುಂಬ ಮುಖ್ಯ, ಹಣನೇ ಇಂಪಾರ್ಟೆಂಟು, ವ್ಯಕ್ತಿ ಅಲ್ಲ. ಸ್ನೇಹಿತರೆ, ನೀವು ಒಂದನ್ನು ಅರ್ಥ ಮಾಡ್ಕೋಬೇಕು. ಒಬ್ಬ ಮನುಷ್ಯನಿಗೆ ಹಣನೇ ಮುಖ್ಯ ಆದರೆ, ನನ್ನ ಯಾರ್ಯಾರು ಏನೇನು ಪ್ರಶ್ನೆಯನ್ನು ಕೇಳಿದಿರೋ, ನಿಮಗೆ ಹಣನೇ ಮುಖ್ಯ ಅನ್ನೋದು ಆದರೆ ಸರಿ, ನೀವು ಮನೆಯನ್ನು ಬಿಟ್ಟು, ಅಪ್ಪ ಅಮ್ಮ ಅನ್ನ ಬಿಟ್ಟು, ತಂದೆ ತಾಯಿಯನ್ನು ಬಿಟ್ಟು ಏಕಾಂಗಿ ಸ್ವತಂತ್ರವಾಗಿ ಬದುಕಿ ಆ ದುಡ್ಡನ್ನೆಲ್ಲ ಕೂಡಿಟ್ಬಿಟ್ಟು ಏನು ಮಾಡ್ತೀರಾ? ನಿಮಗೆ ಹಣನೇ ಇಂಪಾರ್ಟೆಂಟ್ ಅಂದರೆ ಎಲ್ಲರನ್ನ ಬಿಟ್ಟು ದುಡ್ಡನ್ನೇ ಕೂಡಿಡ್ಬೋದಲ್ವಾ? ಹಣನೇ ಮುಖ್ಯ ಆದರೆ ಹೆಂಡತಿ, ಸಮಾಜ, ಮಕ್ಕಳು ಯಾಕೆ ಬೇಕು? ಸರಿ, ಹಣನೇ ಮುಖ್ಯ ಅನ್ನೋರು ಮದುವೆ, ಮಕ್ಕಳು ಅಂತ ಯಾಕೆ ಮಾಡ್ಕೋಬೇಕು? ಅವರು ಹಾಗೇನೆ ಇದ್ಬಿಟ್ಟು ಒಬ್ಬರೇ ಸಿಂಗಲ್ ಆಗಿ ದುಡಿದ್ಬಿಟ್ಟು ಎಷ್ಟು ಹಣ ಬೇಕಾದ್ರೂ ಕೂಡಿಟ್ಕೊಂಡ್ಬಿಟ್ಟು ಅವರು ಎಷ್ಟು ಬೇಕೋ ಅವರು ಏನು ಬೇಕಾದ್ರೂ ಮಾಡಿಬಿಟ್ಟು ದುಡ್ಡಲ್ಲಿ ಕೊನೆಗೆ ಸಾಯ್ಬೋದಲ್ವಾ?
ಸ್ನೇಹಿತರೆ, ಮನುಷ್ಯನಿಗೆ ಹಣ ಎನ್ನುವುದು ಅಗತ್ಯ ಅಂತ ಮಾತ್ರ ಹೇಳಿದ್ದೀನಿ ನಾನು. ಒಂದು ವಸ್ತು ಆಯಿತು, ಇನ್ನೊಂದು ಯಾವುದೇ ಆಯಿತು, ಒಂದು ಸಂದರ್ಭ ಆಯಿತು, ಕೇವಲ ಅಗತ್ಯ ಮಾತ್ರ ಅಷ್ಟೇ. ಆದರೆ ಕೆಲವೊಬ್ಬರು ಹಣನೇ ಇಂಪಾರ್ಟೆಂಟು ಅಂತ ಹೇಳ್ತಾ ಇದ್ದಾರೆ. ಇಂಥವರಿಗೆ ಅವರು ಎದುರಿಸ್ತಕ್ಕಂಥ ಒಂದು ಸಿಚುವೇಶನ್ ಅಗತ್ಯ ಮಾತ್ರ ಹಾಗೆ ಇರುತ್ತೆ ಹೊರತು, ಈಗ ಹಣನೇ ಮುಖ್ಯ ಅನ್ನೋದು ಹಾಗಿದ್ರೆ ಸಮಾಜದಲ್ಲಿ ಮನುಷ್ಯನಿಗೆ ಒಂದು ಕುಟುಂಬ, ಒಂದು ಸಮಾಜ ಅನ್ನೋದು ಯಾರೂ ಕೂಡ ಇಟ್ಕೋತಿರ್ಲಿಲ್ಲ, ಬದುಕ್ತಾ ಇರಲಿಲ್ಲ. ಎಲ್ಲರೂ ದುಡ್ಡಿಗೋಸ್ಕರನೇ ಮದುವೆ ಆಗ್ದಾನೆ, ತಂದೆ ತಾಯಿ ಇಲ್ದಾನೆ, ಮಕ್ಕಳು ಇಲ್ದಾನೆ ಬದುಕ್ತಾ ಇದ್ರು. ಸರಿ, ಹಾಗಾದ್ರೆ ನಮಗೆ ಹಣನೇ ಮುಖ್ಯ ಅನ್ನೋರು ಇವನ್ನೆಲ್ಲ ಬಿಟ್ಟು ಬದುಕೋಕೆ ಆಗುತ್ತಾ? ಹಣದಿಂದ ಮನುಷ್ಯನಿಗೆ ತೃಪ್ತಿ ಸಿಗುತ್ತಾ ಅನ್ನೋ ಪ್ರಶ್ನೆ ನಿಮ್ಮಷ್ಟಕ್ಕೆ ನೀವೇ ಮಾಡ್ಕೋಬೋದು. ಆದರೆ ನಾನು ಹೇಳ್ತಕ್ಕಂಥದ್ದು ಅಲ್ಲ. ಆದರೆ ಇನ್ನೊಂದು, ಹಣಕ್ಕಿಂತ ಮುಖ್ಯವಾದದ್ದು ಇನ್ನೊಂದು ಇದೆ. ಅದು ಏನು ಅಂತ ನನಗೆ ಕಮೆಂಟ್ ಮುಖಾಂತರ ನೀವು ತಿಳಿಸಿ ಸ್ನೇಹಿತರೆ. ಯಾಕೆ ಅಂದರೆ ಹಣಕ್ಕಿಂತ ಇನ್ನೊಂದು ಮುಖ್ಯವಾಗಿ ಇರ್ತಕ್ಕಂಥದ್ದು ಏನು? ಒಬ್ಬ ಮನುಷ್ಯ ಅಂತ ನಾನು ಹೇಳಿದ್ದೀನಿ. ಮನುಷ್ಯನಿಗಿಂತ ಇನ್ನೊಂದು ಮುಖ್ಯವಾಗಿರೋದು ಕೂಡ ಈ ಪ್ರಪಂಚದಲ್ಲಿ, ಈ ಭೂಮಿಯ ಮೇಲೆ ಒಂದು ಇದೆ. ಏನದು? ಈ ಪ್ರಪಂಚದಲ್ಲಿ ಮನುಷ್ಯನಿಗಿಂತ ಮುಖ್ಯವಾಗಿದು ಆಗಿರ್ತಕ್ಕಂಥದ್ದು, ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಏನಿದೆ ನಿಮಗೆ ಗೊತ್ತಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಗೊತ್ತಿಲ್ಲ ಅಂದರೆ ಅದರ ಬಗ್ಗೆನೇ ಇನ್ನೊಂದು ವಿಡಿಯೋನ ನಾನು ಮಾಡ್ತೇನೆ. ಯಾರಾದರೂ ಗೊತ್ತಿದ್ರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಯಾಕೆಂತಂದರೆ ನನಗೂ ಕೂಡ ನಿಮ್ಮ ನಾಲೆಡ್ಜು ಉಪಯೋಗ ಬರುತ್ತೆ. ನಿಮ್ಮ ನನ್ನ ಒಂದು ಅಧ್ಯಯನಕ್ಕೆ ನಿಮ್ಮ ಒಂದು ಜ್ಞಾನ ನನಗೆ ತುಂಬ ಅತಿ ಮುಖ್ಯವಾಗುತ್ತೆ. ನನಗೆ ನಾನು ಪ್ರತಿ ಸರಿ ಇದೇ ವಿಷಯವನ್ನು ಹೇಳುತ್ತೇನೆ, ನನ್ನ ಅಧ್ಯಯನಕ್ಕೆ ನಿಮ್ಮ ಜ್ಞಾನ ಅತ್ಯಂತ ಮುಖ್ಯ ಆಗುತ್ತೆ. ದಯವಿಟ್ಟು ಎಲ್ಲರೂ ನನಗೆ ಕಮೆಂಟ್ ಮಾಡೋದ್ರ ಮುಖಾಂತರ ನನಗೆ ತುಂಬ ಒಂದು ಜ್ಞಾನ ಕೂಡ ನನಗೆ ಸಿಗುತ್ತೆ, ಹಾಗೂ ನಿಮ್ಮ ಅಭಿಪ್ರಾಯ ನನ್ನ ಜೊತೆ ಹಂಚಿಕೊಂಡಂಗೆ ಆಗುತ್ತೆ.
ಅಂತ ನಾನು ಹೇಳ್ತಾನೆ ಇರ್ತೀನಿ. ಸ್ನೇಹಿತರೆ, ಇಂದು ನಾವು ಇನ್ನೂ ಯಾರಾದರೂ ನಿಮಗೆ ಏನಾದರೂ ನನ್ನನ್ನು ಕೇಳ್ಬೋದು ಪ್ರಶ್ನೆಗಳನ್ನು, ಡೌಟ್ಸು ಅಥವಾ ಬಂದಾಗ ನೀವು ಕಮೆಂಟಲ್ಲೂ ಸಹ ಕೇಳಿದಾಗ ನಾನು ಹೇಳ್ತೇನೆ. ಲೈವಲ್ಲಿ ಬಂದುಬಿಟ್ಟು ಯಾವುದಾದ್ರೂ ಒಂದು ಡೌಟ್ಸ್ ಬಗ್ಗೆ. ಆದರೆ ನನಗೆ ತುಂಬ ನಾಲೆಡ್ಜು ಇದೆ ಅಂತಲ್ಲ, ಏನೋ ನಾನು ಸಮಾಜದಲ್ಲಿ ನಾಲ್ಕು ಜನರ ಜೊತೆ ಉತ್ತಮವಾದ ಒಂದು ಭಾವನೆಗಳನ್ನು ಹಂಚಿಕೊಳ್ಳೋದು ಅಷ್ಟೇ. ನಾನು ಸಮಾಜದಲ್ಲಿ ಸೂಕ್ಷ್ಮವಾಗಿ ನಾನು ಕೆಲವೊಂದು ವಿಷಯಗಳನ್ನು ಗಮನಿಸುತ್ತಾ ಇರುತ್ತೇನೆ. ಆ ಒಂದು ವಿಷಯದಲ್ಲಿ ನನಗೆ ಏನಾದರೂ ಗೊತ್ತಾದರೆ ಅದನ್ನು ಸಮಾಜಕ್ಕೆ ತಿಳಿಸಬೇಕು ಎನ್ನುವುದೇ ನನ್ನ ಧ್ಯೇಯ. ಸರಿ, ಹಾಗಾದರೆ ಇವತ್ತಿನ ದಿನ ನನ್ನ ಒಂದು ಲೈವಲ್ಲಿ ಪ್ರತ್ಯಕ್ಷವಾಗಿ ಬಂದಿದ್ದೀರಾ. ಮತ್ತು ಭಾನುವಾರದಂದು ನಾನು ಪ್ರತ್ಯಕ್ಷವಾಗಿ ಲೈವಲ್ಲಿ ನಿಮ್ಮ ಮುಂದೆ ಮಾತನಾಡುತ್ತೇನೆ. ಯಾರಿಗಾದರೂ ನನ್ನ ಜೊತೆ ಕಮೆಂಟ್ ಮಾಡಬೇಕು ಅಥವಾ ಯಾವುದಾದ್ರೂ ವಿಷಯದ ಬಗ್ಗೆ ಮಾತಾಡಬೇಕು ಅನ್ನೋರು ಕಮೆಂಟ್ ಮಾಡ್ಬೋದು. ಜೈ ಹಿಂದ್.